ಇದೇನು ಹೇಳುವಿ? 5 ಗ್ರಾಮಗಳನ್ನು ತೆಗೆದುಕೊಂಡು ಸಂಧಿ ಮಾಡುವ ಬದಲು ಕಾಳಗದಲ್ಲಿ 100 ಜನ ಕೌರವರನ್ನು ಕೊಂದು ರಾಜ್ಯ ಪಡೆಯಬಾರದೇನು? ತುಂಬಿದ ಸಭೆಯಲ್ಲಿ ದ್ರೌಪದಿಯ ಜಡೆಯನ್ನು ದರ ದರನೆ ದರ ದರನೆ ಎಳೆದ ದುರುಳ ದುಶ್ಶಾಸನ ಎದೆಯನ್ನು ಬಗೆದು ಅವನ ಕೆಂಪು ರಕ್ತವನ್ನು ದ್ರೌಪದಿಯ ತಲೆಗೆ ಬಾಚದಿದ್ದರೆ ನಾನು ಗದಾಧಾರಿ ಭೀಮನೇ ಅಲ್ಲ. ಅಗ್ರಜ, ಯುದ್ಧವೆಂಬ ಜ್ವಾಲೆಯನ್ನು ಎಬ್ಬಿಸಿ ಆ ದುರ್ಯೋಧನ ತೋಳ್ತೊಡೆಗಳನ್ನು ಈ ಗದೆಯಿಂದ ಮುರಿದು ಕುರುಕ್ಷೇತ್ರವನ್ನು ಛಿದ್ರ ಛಿದ್ರ ಮಾಡುತ್ತೇನೆ. ಇದು ನನ್ನ ಪ್ರತಿಜ್ಞೆ, ಇದು ನನ್ನ ಘೋರ ಪ್ರತಿಜ್ಞೆ. ದುರ್ಯೋಧನ, ಹಿಮ್ಮುಖ ಹೆಜ್ಜೆಯನ್ನು ಹಾಕಿ ವೈಶಂಪಾಯನ ಸರೋವರದಲ್ಲಿ ಹೇಡಿಯಂತೆ ಅಡಗಿ ಕುಳಿತಿರುವೆಯಲ್ಲ, ರಣರಂಗವನ್ನು ಬಿಟ್ಟು ಕಪ್ಪೆಯಂತೆ ನೀರಿನಲ್ಲಿ ಮುಳುಗಿರುವೆಯಲ್ಲ, ಇದು ನಿನ್ನ ಹೆಸರಿಗೆ ಅವಮಾನಕರ. ಛೆ ಛೆ, ಹೇಡಿ, ರಣ ಹೇಡಿ. ವಸ್ತ್ರಾಪಹರಣ ಮಾಡಿದ ನಿನ್ನ ಸೊಕ್ಕು ಈಗ ಎಲ್ಲಿ ಹೋಯಿತು? ಕುಂತಿ ಪುತ್ರರು ಕಾಡಿನಲ್ಲಿ ನಿಂತಲ್ಲೇ ನಿಲ್ಲದಂತೆ ಅಲೆದಾಡಿಸಿದ ನಿನ್ನ ಗರ್ವ ಈಗ ಮಣ್ಣಾಯಿತೆ? ಅಂದು ಶ್ರೀಕೃಷ್ಣ ಪರಮಾತ್ಮ ಸಂಧಾನಕ್ಕೆ ಬಂದಾಗ ಹೀಯಾಳಿಸಿದ ನಿನ್ನ ಅಹಂಕಾರ ಈಗ ಎಲ್ಲಿ ಹೋಯಿತು? ಎಲ್ಲ ದುರ್ಯೋಧನ, ನಿನ್ನ ತಮ್ಮ ದುಶ್ಯಾಸನ ರಕ್ತದ ರುಚಿಯನ್ನು ಆನಂದಿಸಿದ್ದೇನೆ, ನಿನ್ನ ಸೈನ್ಯ ಸಾಗರದ ರುಚಿಯನ್ನ ಸ್ವಾದಿಸಿದ್ದೇನೆ. ಈ ಸರೋವರದ ನೀರನ್ನೆಲ್ಲ ಹೀರಿ ಬಳಿಕ ನಿನ್ನ ರಕ್ತವನ್ನು ಹೀರುತ್ತೇನೆ.